ನಾವಿವತ್ತು ಪೊಲೀಸ್ ಅಂತರ್ಜಿಲ್ಲಾ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಸ್ಕಸ್ ಮಾಡೋಣ. ನಿಜಕ್ಕೂ ಕೂಡ ಇತ್ತೀಚಿನ ಡೆವಲಪ್ಮೆಂಟ್ಗಳನ್ನು ನೋಡಿದರೆ ನಮಗೆ ಬೇಜಾರು ಅನಿಸುತ್ತೆ. ಯಾಕಂತ ಹೇಳಿದ್ರೆ, ಅಂತರ್ಜಿಲ್ಲೆ ಅಂತ ಹೇಳಿದರೆ ಬೇರೆ ಬೇರೆ ಜಿಲ್ಲೆಗಳಿಗೆ, ಕರ್ನಾಟಕದಲ್ಲಿ ಬೆಂಗಳೂರು ಸಿಟಿಯಲ್ಲಿ ಒಬ್ಬ ಪೊಲೀಸ್ ಹೆಡ್ ಕಾನ್ಸ್ಟೇಬಲು ಅಥವಾ ಪೊಲೀಸ್ ಕಾನ್ಸ್ಟೇಬಲು ಅಥವಾ ಎ ಎಸ್ ಐಯು ಇಂತಹ ವ್ಯಕ್ತಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಇನ್ನೆಲ್ಲೋ ನಾನ್ನೂರು ಐವತ್ತು ಐನೂರು ಕಿಲೋಮೀಟರ್ ದೂರದಲ್ಲಿ ಆತನ ತಂದೆ ತಾಯಿಯು, ಆತನ ಹೆಂಡತಿ ಮಕ್ಕಳು ಒಂದು ಕಡೆ ಇರ್ತಾರೆ. ಆ ಒಂದು ಭಾಗಕ್ಕೆ ಹೋಗಲೇಬೇಕಾದಂಥ ಅನಿವಾರ್ಯತೆ ಎದುರಾಗಿರುತ್ತೆ. ಇಲ್ಲಿ ಸಾಕಷ್ಟು ಬಾರಿ ಆನ್ಲೈನ್ ಅರ್ಜಿಯನ್ನು ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಆದವರು, ಪೊಲೀಸ್ ಇಲಾಖೆಯಲ್ಲಿದ್ದಂಥ ಸಿಬ್ಬಂದಿಗಳು ಹಾಕಿದ್ದುಂಟು. ಆದರೆ ಅದಕ್ಕೆ ಯಾವುದೇ ರೀತಿಯ ನಿರುತ್ತರಗಳೇ ಸಿಗುವಂತಹ ಸ ಕೆಲಸಗಳಾಗ್ತಾ ಇದ್ದಾವೆ. ಅಂದರೆ ಯಾವುದೇ ರೀತಿಯ ಒಂದು ರಿಪ್ಲೈಗಳಿಲ್ಲ. ಅದನ್ನು ಟ್ರಾನ್ಸ್ಫರ್ ಮಾಡ್ತಾರೋ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ನಲ್ಲೂ ಕೂಡ ಪೊಲೀಸರಿದ್ದಾರೆ. ಇಲ್ಲಿ ಸಮಸ್ಯೆಗಳು ಅಂತರ್ಜಿಲ್ಲಾ ಟ್ರಾನ್ಸ್ಫರ್ ಯಾಕೆ ಕೊಡ್ತಿಲ್ಲ ಅಂತಲ್ಲ, ಅಲ್ಲಿ ಆಲ್ರೆಡಿ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂತಹ ವಯೋವೃದ್ಧ ತಂದೆ ತಾಯಿ ಇರ್ತಾರೆ. ಇನ್ನೇನೋ ನಾಳೆ ನಾಡ್ದು ಆ ಒಂದು ಸಾಯುವಂಥ ಸಿಚುವೇಶನ್ನಲ್ಲಿರ್ತಾರೆ, ಅಥವಾ ಇನ್ನೂ ಹಲವಾರು ವರ್ಷಗಳ ಕಾಲ ಅವರು ನೆಮ್ಮದಿಯಾಗಿರಬೇಕು ಅಂತ ಹೇಳಿ ಕೂಡ ಮಗನ ಒಂದು ಆ, ಬರುವಿಕೆಗಾಗಿ ಕಾಯ್ತಾ ಇರ್ತಾರೆ. ಅಂಥವರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿರ್ತಾರೆ. ಇಂತಹ ಒಂದು ಸಿಚುವೇಶನ್ನಲ್ಲಿ ಟ್ರಾನ್ಸ್ಫರ್ ಮಾಡಿಲ್ಲ ಅಂತ ಹೇಳಿದ್ರೆ ಭಾರಿ ಸಮಸ್ಯೆ ಆಗುತ್ತೆ. ವರ್ಗಾವಣೆಯನ್ನು ಸರಿಯಾದ ಸಮಯದಲ್ಲಿ ಮಾಡಲೇಬೇಕಾಗುತ್ತೆ. ಬೇರೆ ಅದೇ ಅದಲ್ಲದೆ ಬೆಂಗಳೂರು ಸಿಟಿಯನ್ನು ನೋಡೋದಾದರೆ, ಬೆಂಗಳೂರು ಸಿಟಿಯಲ್ಲಿ ಈಗ ಹೆಣ್ಣೂರಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇರ್ತಾನೆ. ಆತನ ಮನೆ ಬಂದು ನಾಗರಬಾವಿ ಒಂದು ಆಸ್ಪಾಸ್ನಲ್ಲಿ ಇರುತ್ತೆ. ಇಲ್ಲೇ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಒಂದು ಊರಿಂದ ಒಂದು ಊರಿಗೆ ಹೋಗೋಕ್ಕೆ ಅರ್ಧ ಗಂಟೆ ಸಾಕಾಗುತ್ತೆ. ಆದರೆ ಬೆಂಗಳೂರಿಂದ ಒಂದು ಏರಿಯಾದಿಂದ ಒಂದು ಏರಿಯಾಕ್ಕೆ ಹೋಗೋಕ್ಕೆ ಇಲ್ಲಿ ಆ, ಏನು ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ಐದು ಗಂಟೆ ಈ ರೀತಿಯಾಗಿ ಕ ಹಿಡಿಯುತ್ತೆ. ಇಂಥ ಒಂದು ಸಿಚುವೇಶನ್ನಲ್ಲಿ ಸರಿಯಾದ ಸಮಯದಲ್ಲಿ ಆತ ಆ ಒಂದು ಜಾಗಕ್ಕೂ ಹೋಗೋಕ್ಕಾಗಲ್ಲ, ಸ ಸೇವೆಯನ್ನು ಕೂಡ ಸರಿಯಾದ ರೀತಿಯಲ್ಲಿ ಮಾಡೋಕ್ಕಾಗಲ್ಲ. ಎಲ್ಲಾದರೂ ಹತ್ತಿರದಲ್ಲಿರ್ತಕ್ಕಂಥ ಠಾಣೆಗೆ ಎಲ್ಲರೂ ಟ್ರಾನ್ಸ್ಫರ್ ಕೊಟ್ಟಿದ್ದೆ ಹೋದಾದರೆ ಆತ ಎಷ್ಟು ಬೇಗ ತನ್ನ ಕೆಲಸವೂ ತನ್ನ ಮನೆಯ ಜೊತೆ ಸಂಬಂಧಗಳು ಉತ್ತಮವಾಗಿರುತ್ತೆ. ಇನ್ನು ಅಂತರ್ಜಿಲ್ಲಾ ವರ್ಗಾವಣೆ ವಿಚಾರಕ್ಕೆ ಬಂದರೆ, ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಸರ್ಕಾರ ಪ- ಪದೇ ಪದೇ ಈ ಒಂದು ಆ, ಪೊಲೀಸರ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ, ಇದೇ ರೀತಿಯಾದಂತಹ ಸಮಸ್ಯೆಗಳಾದರೆ ಇಲ್ಲಿ ಮಾನಸಿಕವಾಗಿ ಖಿನ್ನತೆಗೊಳಗಾದಂಥ ಏನು ಪೊಲೀಸ್, ಅದೇ ರೀತಿಯಾಗಿ ತಂದೆ ತಾಯಿಯು ಕೂಡ ಇದೇ ರೀತಿ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ. ಗಂಡ ಹೆಂಡತಿಯ ನಡುವೆ ಇರ್ತಕ್ಕಂಥ ಸಂಬಂಧಗಳು ಕೂಡ ಹಳಸ್ತಾ ಹೋಗ್ತವೆ. ಅಲ್ಲಿಗೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅನ್ನೋ ರೀತಿಯಲ್ಲೂ ಕೂಡ ಪ್ರಶ್ನೆಗಳು ಬರ್ತವೆ. ಇದು ದೊಡ್ಡ ರೀತಿಯಲ್ಲಿ ಸಮಸ್ಯೆಗಳಾಗಿ ಡಿವೋರ್ಸ್ ಆಗುವಂಥ ಸಾಧ್ಯತೆಗಳಿವೆ. ಡಿವೋರ್ಸ್ ಆಯಿತು ಅಂತ ಹೇಳಿದ್ರೆ ಮಕ್ಕಳು ಕೂಡ ಬೀದಿಗೆ ಬೀಳ್ತಾರೆ. ತಂದೆ ತಾಯಿ, ಹೆಂಡತಿ, ಮಕ್ಕಳು ಇವ್ರು ಯಾರೂ ಇಲ್ಲ ಅಂತ ಹೇಳಿದ್ರೆ ಅನಾಥರಾಗಿ ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ ಪೊಲೀಸ್ ಇಲಾಖೆಗೆ ಬಂದಿದೆ. ಇದು ಆದಷ್ಟು ಬೇಗ ಈ ಒಂದು ಶಮನವನ್ನು, ಅಂದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದಂಥ ಉತ್ತರಗಳು ಮೇಲಾಧಿಕಾರಿಗಳು ನೀಡಬೇಕು. ಅದೇ ರೀತಿಯಾಗಿ ಸರ್ಕಾರವು ಕೂಡ ಇದಕ್ಕೆ ಗಮನವನ್ನು ಹರಿಸಬೇಕಾಗುತ್ತೆ. ಇಲ್ಲದೆ ಹೋದರೆ, ಈ ರೀತಿಯಾದಂಥ ಸಮಸ್ಯೆಗಳು ಉಲ್ಬಣಿಸಿದರೆ ಒಂದೇ ಆತ್ಮಹತ್ಯೆಯಂತಹ ಒಂದು ಆ, ಪ್ರಕರಣಗಳು ಜಾಸ್ತಿ ಆಗ್ತವೆ. ಇಲ್ಲ ಅಂತ ಹೇಳಿದರೆ ಪೊಲೀಸ್ ಇಲಾಖೆಯನ್ನು ತೊರೆಯುವಂತಹ ಕೆಲಸಗಳನ್ನು ಕೂಡ ಕೆಲ ಪೊಲೀಸರು ಮಾಡ್ತಾರೆ.